ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊನ್ನೆ ನಾವು ದಕ್ಷಿಣ ಕನ್ನಡಕ್ಕೆ ಹೋಗಿದ್ವಿ. ಒಬ್ಬರು ಗುರುಗಳೇ, ನಮ್ಮ ಮನೇಲಿ ಸ್ವಲ್ಪ ಸಮಸ್ಯೆ ಇದೆ, ಬಂದು ನಮ್ಮ ನಮಗೆ ಸ್ವಲ್ಪ ನೀವು ಅದನ್ನು ಕ್ಲಿಯರ್ ಮಾಡಿಕೊಡ್ಬೇಕು ಅಂತಕ್ಕಂಥ ವಿಚಾರ. ಏನು ಸಮಸ್ಯೆ ನೋಡೋಣ ಅಂತ ಹೇಳಿಬಿಟ್ಟು ಉಡುಪಿ ಹತ್ರ ಒಂದು ಹಳ್ಳಿಗೆ ಹೋಗಿದ್ವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಜಾಗ ಅದು. ಆ ಜಾಗದಲ್ಲಿ ಏನು ವಿಚಿತ್ರಗಳು ನಡೆಯುತ್ತೆ ಅಂತ ಹೇಳಿದ್ರೆ, ರಾತ್ರಿ ಗಂಟೆ ಶಬ್ದ ಆಗುತ್ತೆ, ಯಾರೋ ನಡೆದಂಗೆ ಮನೇಲಿ ಒಂದು ಶಬ್ದ ರಾತ್ರಿ ಮಧ್ಯರಾತ್ರಿಯಲ್ಲಿ ಆಗುತ್ತೆ. ಒಂದಷ್ಟು ಜನ ಆ ಮನೆಯಲ್ಲಿರ್ತಕ್ಕಂಥ ಜನಗಳಿಗೆ ಯಾರೋ ವ್ಯಕ್ತಿಯೊಬ್ಬರು ಕಾಣಿಸ್ಕೊಂಡಿದ್ದಾರೆ. ಈ ಥರದ್ದೆಲ್ಲ ಹಿಂದಿನ ಒಂದು ತಲೆಮಾರಲ್ಲಿ ನಡೆದಿದೆ. ಈಗ ಏನು ಅಂದರೆ, ಆ ಮನೆಯಲ್ಲಿ ಯಾರಿಗೂ ಕರೆಕ್ಟಾಗಿ ಇರಲಿಕ್ಕಾಗಲ್ಲ, ಇದ್ದರೆ ಏನೋ ಒಂದು ಸಮಸ್ಯೆಗಳಿಂದ ಆ ಮನೆಯೇ ಬಿಡಬೇಕು, ಆ ಥರ ಆಗ್ತಾಯಿತ್ತು. ಹಾಗಾಗಿ ನಾವು ಇದು ಏನಿರ್ಬೋದು ಸಮಸ್ಯೆ ಅಂತಕ್ಕಂಥ ವಿಚಾರದಲ್ಲಿ ಆ ಒಂದು ಹಳ್ಳಿಗೆ ನಾವು ಭೇಟಿ ಕೊಟ್ಟಿದ್ವಿ. ಕೊಟ್ಟಾಗ ಅವರು ನನಗೆ ಬೇಕಾಗಿರ್ತಕ್ಕಂಥ ಪ್ರಶ್ನೆಗೆ ಏನೇನು ಬೇಕಲ್ಲ ಆ ಪ್ರಶ್ನೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಮತ್ತು ಅವ್ರು ಹೇಳಿದರು, ಗುರುಗಳೇ ನಾವು ಪದೇ ಪದೇ ಏನು ಮಾಡಲಿಕ್ಕಾಗಲ್ಲ, ದಯವಿಟ್ಟು ನಮ್ಗೆ ಬಂದು ಪ್ರಶ್ನೆ ಹಾಕಿ ನೀವು ಪರಿಹಾರ ಕೂಡ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ಆ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ನಾವು ಪ್ರಶ್ನೆಗೆ ಅಂತ ಹೇಳಿ ಕೂತ್ಕೊಂಡಾಗ ಪ್ರಶ್ನೆಗೆ ಅಂತ ಕೂತ್ಕೊಂಡಾಗ ಅಲ್ಲಿ ನಮಗೆ ಒಂದು ಯಾವುದೋ ಒಂದು ದಿವ್ಯವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ ಆ ಮನೆಯಲ್ಲಿ, ಅದ್ಭುತವಾಗಿರೋ ಶಕ್ತಿ ಇದೆ ಅಂತ ನಮಗೆ ಕಂಡು ಬಂತು. ಕಂಡು ಬಂದಾಗ ಆ ಮನೆಯಲ್ಲಿ ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಮಧ್ಯರಾತ್ರಿಯಲ್ಲಿ ಕೆಲವು ಕಳಶಗಳನ್ನಿಟ್ಟು ಒಂದಷ್ಟು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ, ಒಂದು ಒಂದು ಹೋಮವನ್ನೆಲ್ಲ ಮಾಡಿ, ಒಂದು ವೀಳ್ಯದೆಲೆಯನ್ನು ಇಟ್ಕೊಂಡು ಒಂದಷ್ಟು ಆ ಹೋಮದಲ್ಲಿ ಬರ್ತಕ್ಕಂಥ ಭಸ್ಮಗಳಿಂದ ಕೆಲವು ಸಿದ್ಧಿ ಮಂತ್ರಗಳನ್ನ ಹೇಳಿ ಆ ವೀಳ್ಯದೆಲೆ ಮೇಲೆ ಯಕ್ಷಿಣಿಯನ್ನು ಕರೆಸಿ ಕೇಳಿದ್ವಿ, ಏನಿದು, ಯಾವ ಥರ ಏನಾಗಿದೆಯಮ್ಮ ಇಲ್ಲಿ ಅಂತ. ಸೊ ದೇವಿ ಹೇಳಿದ್ದೇನು ಅಂದರೆ, ಈ ಮನೆ ಭೂತಾತ್ಮ ಅಂತಕ್ಕಂಥ ಒಂದು ಮಹಾಶಕ್ತಿ ಈ ಮನೆಯನ್ನು ಕಾಪಾಡ್ತಾ ಇದೆ. ಯಾವುದೇ ಥರದ ಒಂದು ಬೇರೆ ಥರದ ಒಂದು ತೊಂದರೆಗಳಿಲ್ಲ. ಆ ಭೂತ್ಮ ಭೂತಾತ್ಮ ಏನಾಗಿದೆ, ಇದನ್ನು ಕಾಪಾಡ್ತಾ ಇದೆ ಮನೆ. ಈ ಮನೆ ಜನರು ಸರಿ ಇಲ್ಲ, ಹಿಂದಿನ ಜನ್ರೇಷನ್ ಎಲ್ಲ ಚೆನ್ನಾಗಿದ್ದಿದ್ದಕ್ಕೆ ನಾವು ಚೆನ್ನಾಗಿ ಮಾಡಿಕೊಟ್ಟೆ, ಅನುಕೂಲ ಮಾಡಿಕೊಟ್ಟೆ. ಆದರೆ ಈ ಜನ್ರೇಷನಲ್ಲಿ ಯಾರಿದಾರಲ್ಲ ಅವರೆಲ್ಲ ಈ ಮನೆಯನ್ನು ಮಾರಕ್ಕೆ ನೋಡ್ತಾ ಇದ್ದಾರೆ, ಒಡೆಯಕ್ಕೆ ನೋಡ್ತಾ ಇದ್ದಾರೆ, ಈ ಥರದ್ದೆಲ್ಲ ಸಮಸ್ಯೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರು ಯಾರಿಗೂ ಉದ್ಧಾರ ಆಗಕ್ಕೆ ನಾನು ಬಿಟ್ಟಿಲ್ಲ ಅಂತಕ್ಕಂಥ ವಿಚಾರವನ್ನು ದೇವಿ ಹೇಳಿದ್ಲು. ಹೇಳಿದಾಗ ನಾನು ಈ ಒಂದು ವಿಚಾರವನ್ನು ಆ ಮನೆಯ ಯಜಮಾನನಿಗೆ ಹೇಳಿದೆ, ಈ ಮನೆಯನ್ನು ಯಾವುದೇ ಕಾರಣಕ್ಕೂ ನೀವು ಮಾರೋಂಗಿಲ್ಲ, ಆದರೆ ಸ್ವಲ್ಪ ಅಷ್ಟು ಇಷ್ಟು ರಿಪೇರಿ ಮಾಡಿಕೊಂಡು ನೀವು ಕರೆಕ್ಟಾಗಿ ಅದನ್ನು ಒಂದು ಚೆನ್ನಾಗಿ ಇಟ್ಕೊಂಡು ಅದನ್ನು ನೀವು ಮುಂದುವರ್ಸಿದ್ರೆ ನಿಮ್ಮ ಜೀವನದಲ್ಲಿ ಇದೊಂದು ಪಾಸಿಟಿವ್ ಪ್ಲೇಸ್. ಇದರಿಂದ ನೀವು ಮಾರಿದ್ರೂ ನೀವೇನು ಉದ್ಧಾರ ಆಗೋಕ್ಕಾಗಲ್ಲ, ತುಂಬ ಕಡಿಮೆ ರೇಟಿಗೆ ಹೋಗುತ್ತೆ. ಆದ್ದರಿಂದ ಈ ಮನೆಯನ್ನು ಒಂದು ಒಳ್ಳೆ ಜಾಗಕ್ಕೆ ನೀವು ಬಿಟ್ಕೊಡಿ, ಒಂದು ದೇವಾಲಯ ಮಾಡಿ, ಇಲ್ಲ ಒಂದು ಸ್ಕೂಲ್ಗೆ ಕೊಡಿ, ಧರ್ಮ ಇಲ್ಲ ಧರ್ಮಶಾಲೆ ಮಾಡಿ, ಏನಾದರೂ ಒಂದು ಮಾಡಿ ಅಂತ ಹೇಳಿದೆ ನಾನು. ಮೊದಲಿಗೆ ಆ ಯಜಮಾನ, ಇಲ್ಲ ಗುರುಗಳೇ, ಅದನ್ನು ಭೂತ ನೀವು ಇದು ಮಾಡಿ ಕಟ್ಟಾಕ್ಬಿಡಿ, ನಾನು ಈ ಜಾಗನ ಮಾರಲೇಬೇಕು, ನನ್ನ ದುಡ್ಡಿಗೆ ತುಂಬ ತೊಂದರೆ ಇದೆ ಅಂತ ಹೇಳಿದರು. ಅದಕ್ಕೆ ನಾನು ಒಪ್ಪಿಲ್ಲ, ಇದಾಗಲ್ಲ ಇದು ಅಂಥೇಳಿ ನಾನು ವಾಪಸ್ ಬಂದುಬಿಟ್ಟೆ. ಬಂದಮೇಲೆ ಏನಾಗಿದೆ, ಯಾರೋ ಒಬ್ಬರು ಮುಸ್ಲಿಮ್ನ ಅಲ್ಲಿ ಕರ್ಕೊಂಡೋಗಿದ್ದಾರೆ, ಮಾಂತ್ರಿಕರನ್ನ ಕರ್ಕೊಂಡೋಗಿ ಅದನ್ನು ಸ್ವಲ್ಪ ಮನೇನ ಸ್ವಲ್ಪ ಪ್ರ ಇದು ಮಾಡೋಕ್ಕೆ ನೋಡಿದ್ದಾರೆ, ಅಂದರೆ ಅದನ್ನು ಹೊಡೀಲಿಕ್ಕೆ ನೋಡಿದ್ದಾರೆ. ಕೂಡಲೇ ಅವರಿಗೆ ಬಾಯಲ್ಲಿ ರಕ್ತ ಬಂದು ಅಲ್ಲೇ ಬಿದ್ದುಬಿಟ್ಟಿದ್ದಾರೆ ಅವರು. ಆವಾಗ ಅವರು ಮತ್ತೆ ನನಗೆ ಫೋನ್ ಮಾಡಿ ಹನ್ನೆರಡು ಗಂಟೆ ರಾತ್ರಿಯಲ್ಲಿ, ಗುರುಗಳೇ ಈ ಥರ ಆಗಿದೆ ಅಂತ ಹೇಳಿದರು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ನಾನು ಭೂತ ಬಲಿ ಭೂತ ಶಾಂತಿಯನ್ನೆಲ್ಲ ಮಾಡಿ ಆ ಮನೆಗೆ ಮತ್ತೆ ಆ್ಯಕ್ಟಿವ್ ಮಾಡಿ ಅಲ್ಲಿ ಆ ಭೂತಕ್ಕೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಆ ಮನೆಗೆ ಮತ್ತೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ನಾನು ನಿನಗೆ ಮಾಡಿಕೊಡ್ತೀನಿ ಅಂಥೇಳಿ ನಾನೇ ಪ್ರಾರ್ಥನೆ ಮಾಡಿ ಆ ಏನು ಒಡೆದಿದ್ರಲ್ಲ ಅದನ್ನೆಲ್ಲ ಸ್ವಲ್ಪ ಸರಿ ಮಾಡಿಸಿ ಅದನ್ನು ಒಂದು ದೇವಾಲಯಕ್ಕೆ ಬಿಟ್ಕೊಟ್ಟಿದ್ದೀವಿ. ಇವತ್ತು ಅದು ಒಂದು ಸಣ್ಣದಾಗಿರ್ತಕ್ಕಂಥ ದೈವದ ಗುಡಿಯಾಗಿದೆ. ಆ ಗುಡಿ ಆದಮೇಲೆ ಈ ಒಬ್ಬ ಏನಿದಾನಲ್ಲ ವ್ಯಕ್ತಿ, ಅವನಿಗೆ ಗೌರ್ಮೆಂಟ್ ಕೆಲಸದಲ್ಲಿದ್ದ, ಪ್ರಮೋಷನ್ ಆಗಿ ಅವನಿಗೆ ಬಹಳ ಚೆನ್ನಾಗಾದ, ಮಗ ಫಾರಿನ್ಗೆ ಹೋದ ಓದೋಕ್ಕೆ, ಬಹಳ ಚೆನ್ನಾಗಿ ಅನುಕೂಲವಾಗಿದ್ದಾರೆ. ಹಾಗಾಗಿ ಯಾವ್ಯಾವ ಜಾಗದಲ್ಲಿ ಏನೇನು ಸಮಸ್ಯೆ ಇರುತ್ತೆ ಅಂತಕ್ಕಂಥದ್ದನ್ನು ನೋಡೋದಕ್ಕೆ ಅಂತಲೇ ಒಂದು ವಿದ್ಯೆ ಇದೆ. ಅದನ್ನು ತಿಳ್ಕೊಂಡು ನೋಡಿ ನಾವು ಪರಿಹಾರವನ್ನು ಮಾಡ್ಕೋಬೇಕು. ಸುಮ್ಮನೆ ನಾವು ನುಗ್ಬಿಟ್ಟು ಏನೋ ಒಂದು ಮಾಡ್ತೀವಿ ಅಂದರೆ ಅವಾಗ ತುಂಬ ಸಮಸ್ಯೆಗಳಾಗುತ್ತೆ. ಸೊ ಇದು ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾಕಂದರೆ ನಾನು ಬೇರೆ ಕಡೆ ಹೋದಾಗ ಏನೇನು ನಡೀತು ಅಂತಕ್ಕಂಥ ವಿಚಾರ ನಿಮ್ಗೆ ಹೇಳಿದಾಗ ನಿಮ್ಮಲ್ಲಿ ಆ ಥರ ಒಂದು ಸಮಸ್ಯೆ ಏನಾದರೂ ಇದ್ದರೆ ಬಂದು ಅದಕ್ಕೆ ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಿಸ್ಕೋಬೋದು. ಇದೊಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಆಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ. ನಮಸ್ಕಾರ.